ದಿಗ್ಭ್ರಾಂತ, ಪ್ರಾರ್ಥನೆ, ಆತ್ಮಕಥೆ, ತಿರಸ್ಕಾರ, ಎಚ್ಚರಿಕೆ, ತೀವ್ರತೆ, ಸ್ವತಂತ್ರ, ತೃಪ್ತ, ವ್ಯಾಪಾರ, ಉದ್ಯಮ. ಇದೇ ರೀತಿ ಮತ್ತಷ್ಟು ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಕನ್ನಡ ಕಠಿಣ ಪದಗಳು. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ದಿಗ್ಭ್ರಾಂತ. ದಾಗುಡಿಸು ದಿ, ಗಾಯಿಲ್ಲಿ ಗ, ಭ ಅರ್ಕಾವತ್ತು, ಅನುಸ್ವಾರ ತ, ದಿಗ್ಭ್ರಾಂತ. ದಿಗೆ ಡಿ ಐ ಬ್ರಾ, ಸೊ ಜಿ, ಗಗೆ ಜಿ ಬಿ ಆರ್ ಎ, ಅನುಸ್ವಾರಕ್ಕೆ ಸೌಂಡ್ ಬಂದಿದೆ, ಹಾಗಾಗಿ ಎನ್, ತಾಗೆ ಟಿ ಎ, ದಿಗ್ಭ್ರಾಂತ, D I G B R A N T A. Next ಪ್ರಾರ್ಥನೆ. ಪ್ರಾ, ಪ ಇಲ್ಲಿ ಪ, ರಾವತ್ತು, ಥಾ ಬರ್ದು ಆಮೇಲೆ ಅರ್ಕಾವತ್ತು, ನಾಯೇತ್ವ ನೆ, ಪ್ರಾರ್ಥನೆ. ಪ್ರಾಗೆ ಪಿ ಆರ್ ಎ. ಫಸ್ಟು ನೀವು ಇಲ್ಲಿ ಅರ್ಕಾವತ್ ಸೌಂಡನ್ನ ಹೇ ಓದೋದ್ರಿಂದ, ಪ್ರೊನೌನ್ಸ್ ಮಾಡೋದ್ರಿಂದ ಫಸ್ಟ್ ಅರ್ಕಾವತ್ಗೆ ಬರಿಬೇಕು. ಅರ್ಕಾವತ್ಗೆ ರ್ ಅನ್ನೋ ಸೌಂಡ್ ಬರುತ್ತೆ, ಹಾಗಾಗಿ ಆರ್, ಥ ಮಹಾಪ್ರಾಣ ಥ ಆಗಿರೋದ್ರಿಂದ ಟಿ ಎಚ್ ಎ, ನೇಗೆ ಎನ್ ಇ, ಪ್ರಾರ್ಥನೆ. ನೆಕ್ಸ್ಟ್ ಆತ್ಮಕಥೆ. ಆ ತಾಗೆ ಮಾವತ್ತು, ಕ ಥೆ, ಆತ್ಮ ಕಥೆ. A T M A K A T H E, ಆತ್ಮಕಥೆ. ನೀವು ಸರಿಯಾಗಿ ತಿಳ್ಕೊಳ್ಳಿ, ಇಲ್ಲೇ ಬರೆದಿರೋದು ನಾನು english ಮೀನಿಂಗ್ ಅಲ್ಲ, ಇದನ್ನು ಹೇಗೆ ಪ್ರೊನೌನ್ಸ್ ಮಾಡಬೇಕು ಅಂತ english ಲೆಟರ್ಸ್ಲಿ ಬರೆದಿದ್ದೀನಿ. ಎಷ್ಟೋ ಕನ್ನಡ ಕನ್ನಡ ಮೀಡಿಯಮ್ ಮಕ್ಕಳಿಗೆ ಕನ್ನಡನ ಆರಾಮಾಗಿ ಓದ್ಕೋತಾರೆ, ಆದರೆ english ಮೀಡಿಯಮ್ ಮಕ್ಕಳು ಕನ್ನಡನ ಓದೋದಕ್ಕೆ, ಅಂದರೆ ಒತ್ತಕ್ಷರ, ದೀರ್ಘ ಇವೆಲ್ಲ ಓದೋದಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಹಾಗಾಗಿ ಅವರಿಗೆ ಉಪಯೋಗ ಆಗಲಿ ಅಂತ ಇಲ್ಲಿ english ಲೆಟರ್ಸ್ ಮೂಲಕ ಹೇಗೆ ಪ್ರೊನೌನ್ಸ್ ಮಾಡಬೇಕು ಅಂತ ಹೇಳ್ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ತಿರಸ್ಕಾರ. ತಗುಡಿಸು ತಿ ರ, ಸ ಇಲ್ಲಿ ಸ, ಕಾವತ್ತು ಹಾಗೆ ರ, ತಿರಸ್ಕಾರ.
T I T R A ರ ಸ್ಕಾ. ಫಸ್ಟ್ ಸ ಸೌಂಡ್ ಬರುತ್ತೆ, ಹಾಗಾಗಿ ಎಸ್, ಕಾಗೆ ಕೆ ಎ, ರಾಗೆ ಆರ್ ಎ, ತಿರಸ್ಕಾರ. ನೆಕ್ಸ್ಟ್ ಎಚ್ಚರಿಕೆ. ಎ ಚಾಗೆ ಚಾವತ್ತು ರಾಗುಡಿಸು ರಿ ಕೆ, ಎಚ್ಚರಿಕೆ. ಈ ಚಾಗೆ ಚಾವತ್ತಾಗಿರೋದ್ರಿಂದ ಸಿ ಹೆಚ್ ಎರಡು ಸಾರಿ ಬರಿಬೇಕು, ಹಾಗೆ ಎ ಆರ್ ಐ ರಿ ಕೆ ಇ ಕೆ, ಎಚ್ಚರಿಕೆ. ನೆಕ್ಸ್ಟ್ ತೀವ್ರತೆ. ತಾಗುಡಿಸು ತಿ, ತೀವ್ರತೆ ಅಂತ ಹೇಳಿಲ್ಲ, ತೀವ್ರತೆ. ಸೊ ದೀರ್ಘ ಬರಿಬೇಕು. ವಾಗೆ ರಾವತ್ತು ತಾಯಿತ್ವ ತೆ. ನೀವು ಕಾಗುಣಿತನ ಚೆನ್ನಾಗಿ ಕಲ್ತ್ಕೊಂಡಿದ್ರೆ ಕನ್ನಡ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನೀವು ಕಾಗುಣಿತನ ಚೆನ್ನಾಗಿ ಕಲ್ತ್ಕೊಳ್ಳಿ. ತಿ ಟಿ ಡಬಲ್ ಇ ವ್ರ we are A ತೆಗೆ ಟಿ ಇ, ತೀವ್ರತೆ. ನೆಕ್ಸ್ಟ್ ಸ್ವತಂತ್ರ. ಸಾಬರ್ದು ವಾವತ್ತು ತಾ ಅನುಸ್ವಾರ ತಾಗೆ ರಾವತ್ತು. ನಿಮಗೆ ಡೌಟ್ ಆಗ್ಬೋದು, ಈ ಒತ್ತಕ್ಷರಗಳನ್ನ ಹೇಗೆ ಬರೆಯೋದು ಅಂತ. ನೀವು ಪ್ರೊನೌನ್ಸ್ ಮಾಡುವಾಗ ಸ್ವ ಅಂತ ಹೇಳ್ತೀವಿ. ಫಸ್ಟ್ ಯಾವ ಸೌಂಡ್ ಬರುತ್ತೆ? ಸ ಅಂತ ಬರುತ್ತೆ. ಅದನ್ನು ನಾವು ಪೂರ್ಣಾಕ್ಷರ ಬರಿಬೇಕು. ನೆಕ್ಸ್ಟ್ ವ ಅಂತ ಬರುತ್ತೆ ಸೌಂಡು, ಅದನ್ನು ನಾವು ಒತ್ತಕ್ಷರವಾಗಿ ಒತ್ತಾಗಿ ಬರಿಬೇಕು. ಸೊ ಅದು ಒತ್ತಕ್ಷರ ಆಗುತ್ತೆ. ಸ್ವ ಫಸ್ಟ್ ಸ ಸೌಂಡ್ ಬರುತ್ತೆ, ಹಾಗಾಗಿ ಸ ಅಕ್ಷರ ಬರಿಬೇಕು. ನೆಕ್ಸ್ಟ್ ವ ಸೌಂಡ್ ಬರುತ್ತೆ, ಅದಕ್ಕೆ ವಾವತ್ತು ಕೊಡಬೇಕು. ಇಲ್ಲಿ ಸವ ಅಂತ, ಸವತಂತ್ರ ಅಂತ ಹೇಳಿಲ್ಲ, ಸ್ವತಂತ್ರ. ಸ ಮತ್ತು ವ ಸೌಂಡ್ನ ಒಟ್ಟಿಗೆ ಸೇರಿಸಿ ಪ್ರೊನೌನ್ಸ್ ಮಾಡಿರೋದ್ರಿಂದ ಅದು ಒತ್ತಕ್ಷರ ಆಗಿ ಬರಿಬೇಕು. ಎಸ್ ಡಬ್ಲ್ಯೂ ಎ ಸ್ವ ಟಿ ಎ ಅನುಸ್ವಾರ ಕೆ ಎನ್ ತ್ರಾಗೆ ಟಿ ಆರ್ ಎ, ಸ್ವತಂತ್ರ. ನೆಕ್ಸ್ಟ್ ತೃಪ್ತ. ತಾಗೆ ಒಟ್ಟುಸುಳ್ಳಿ ಪಾಗೆ ತಾವತ್ತು, ತೃಪ್ತ. T R U P T A, ತೃಪ್ತ. ನೆಕ್ಸ್ಟ್ ವ್ಯಾಪಾರೋದ್ಯಮ. ವ್ಯಾ, ಇಲ್ಲಿ ನೋಡಿ ವ ಸೌಂಡ್ ಫಸ್ಟ್ ಬಂತು, ಹಾಗಾಗಿ ನಾನು ವಾನ ಪೂರ್ಣಾಕ್ಷರವಾಗಿ ಬರಿತೀನಿ. ನೆಕ್ಸ್ಟ್ ಯಾ ಸೌಂಡು ಯಾವತ್ತು, ಪ ಇಲ್ಲಿ ಪ ರೋ ದ್ಯ ಮ, ದ ಪೂರ್ಣಾಕ್ಷರ ಬರೆದು ಯಾ ಸೌಂಡ್ಗೆ ಯಾವತ್ತು. V Y A P A R O D Y A ಮಾಗೆ M A, V Y A P A R O D Y A M A, ವ್ಯಾಪಾರೋದ್ಯಮ.
ನೆಕ್ಸ್ಟ್ ವ್ಯವಸಾಯ. ವ್ಯ ವಾಗೆ ಯಾವತ್ತು ವ ಸಾ ಯ ವ್ಯವಸಾಯ. V Y A V A S A Y A ವ್ಯವಸಾಯ. ನೆಕ್ಸ್ಟ್ ಜ್ಞಾನದಾಹ. ಜ್ಞ ನ ದ ಹ ಜ್ಞಾನದಾಹ. G H N Y A ಜ್ಞ ಆಯಿತು, ನಾಗೆ ಎನ್ ಎ the D A ಹಾಗೆ ಎಚ್ ಎ ಜ್ಞಾನದಾಹ. ನೆಕ್ಸ್ಟ್ ಕರ್ತವ್ಯ. ಕ ತಾ ಬರೆದು ಆಮೇಲೆ ಅರ್ಕಾವತ್ತು, ಆದರೆ ಓದೋವಾಗ ಫಸ್ಟ್ ಅರ್ಕಾವತ್ನ ಓದಿ ನಂತರ ಅಕ್ಷ ಅದರ ಹಿಂದಿನ ಅಕ್ಷರನ ಓದಬೇಕು. ವಾಗೆ ಯಾವತ್ತು ಕರ್ತವ್ಯ. K A R T A V Y A ಕರ್ತವ್ಯ. ನೆಕ್ಸ್ಟ್ ಭ್ರಮೆ. ಭಾ ಬರ್ದು ಮಹಾಪ್ರಾಣ ಬಾನೆ ಬರಿಬೇಕು. ರಾವತ್ತು ಮಾಯೇತ್ವ ಮೆ ಭ್ರಮೆ. B H R A M A sorry M E ಭ್ರಮೆ. B H A R A M E ಭ್ರಮೆ. ನೆಕ್ಸ್ಟ್ ದಕ್ಷಿಣಾರ್ಧ. The ಕ್ಷಿ ನ ಇಲ್ಲಿನ ಧಾಗೆ ಅರ್ಕವತ್ತು ದಕ್ಷಿಣಾರ್ಧ. ಇಲ್ಲಿ ಎಷ್ಟೋ ಮಕ್ಕಳಿಗೆ ಏನನ್ಸುತ್ತೆ, ನಾ ಬರಿಬೇಕು ಅಥವಾ ಈ ನಾ ಬರಿಬೇಕು ಅಂತ ಡೌಟ್ ಇರುತ್ತೆ. ನೀವು ಪ್ರೊನೌನ್ಸ್ ಮಾಡುವಾಗ ತಿಳ್ಕೊಳ್ಳಿ, ನಾ ಅಂತ ನಾಲ್ಗೆನ ಮಡಚಿ ಹೇಳುವಾಗ ಈ ನಾ ಅಕ್ಷರನ ಬರಿಬೇಕು. ಸೊ ಇದು ತಪ್ಪು, ಇದು ಸರಿಯಾದ ಅಕ್ಷರ. The D A ಕ್ಷಿ K S H I ನಾಗೆ ಎನ್ ಎ ಧ. ಫಸ್ಟ್ ಅರ್ಕಾವತ್ ಸೌಂಡು ರ್ ಅಂತ ಬರುತ್ತೆ, ಅದಕ್ಕೆ ಆರ್ ಲೆಟರ್ ಬರೀಬೇಕು. ನೆಕ್ಸ್ಟ್ ಡಿ ಎಚ್ ಎ ಮಹಾಪ್ರಾಣ ಧ ಆಗಿರೋದ್ರಿಂದ ಡಿ ಎಚ್ ಎ ಬರೀಬೇಕು, ದಕ್ಷಿಣಾರ್ಧ. ನೆಕ್ಸ್ಟ್ ಬಾಂಧವ್ಯ.
ಬಾಯಲ್ಲಿ ಬಾ, ಅನುಸ್ವಾರ, ಮಹಾಪ್ರಾಣ ಧ, ವಾ ಬರ್ದು ಯಾವತ್ತು. ಬಾಂಧವ್ಯ. ಬಿ ಎ ಅನುಸ್ವಾರಕ್ಕೆ ನ ಸೌಂಡ್ ಬಂದರೆ, ಕೆಲವೊಂದು ಕಡೆ ಅನುಸ್ವಾರಕ್ಕೆ ಮ ಸೌಂಡ್ ಬರುತ್ತೆ, ಆಗ ಎಮ್ ಲೆಟರ್ ಬರೀಬೇಕು. ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ N D H A V Y A, ಬಾಂಧವ್ಯ. ನೆಕ್ಸ್ಟ್ ವರ್ಡ್ ರಕ್ಷಣೆ. ರ ಕ್ಷ ನಾಯೇತ್ವ ಣೆ, ರಕ್ಷಣೆ. R A K S H A N E, R A K S H A N E, ರಕ್ಷಣೆ. ಇದನ್ನು ರಕ್ಷಣೆ ಅಂತ ಓದಬಾರ್ದು, ರಕ್ಷಣೆ ಅಂತಲೇ ಓದಬೇಕು. ಹಾಗೆ ಈ ಜಾಗದಲ್ಲಿ ನೇ ಜಾಗದಲ್ಲಿ ನೇ ಅಕ್ಷರನೂ ಬರಿಬಾರ್ದು. ರಕ್ಷಣೆ ಅಂತ ಹೇಳಿಲ್ಲ, ರಕ್ಷಣೆ. ನೇ ಅಂತ ಹೇಳುವಾಗ ನಾಲ್ಗೆ ಮಡಚಿ ಹೇಳ್ತೀವಿ, ಅದರ ಸೌಂಡು ಕೂಡ ಬೇರೆ ಥರ ಇರುತ್ತೆ. ಆಗ ಈ ನೇ ಅಕ್ಷರನೇ ಬರಿಬೇಕು, ಇದು ತಪ್ಪಾಗುತ್ತೆ. ಸೊ ನೀವು ಪ್ರೊನೌನ್ಸಿಯೇಷನ್ ಹೇಗೆ ಮಾಡ್ತೀವಿ ಅಂತ ತಿಳ್ಕೊಂಡು ಲೆಟರ್ಸ್ನ ಬರೆಯೋದಕ್ಕೆ ಟ್ರೈ ಮಾಡಿ, ಆಗ ತುಂಬ ಈಸಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ಸ್ ಮಾಡಿ, ಹೇಗೆ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ಸ್ ಮಾಡಿ.